Agni, forever on fire.
ಮೈಸೂರು ಜಿಲ್ಲೆಯಲ್ಲಿ ಮಾರಕ ಡೆಂಗಿಗೆ ಎರಡನೇ ಬಲಿಯಾಗಿದೆ. ಜಯದೇವ ಹೃದ್ರೋಗ ಆಸ್ಪತ್ರೆ ಸಿಬ್ಬಂದಿ ಲಲಿತಾ ಸಾವನ್ನಪ್ಪಿರುವಂತದ್ದು. ಆಸ್ಪತ್ರೆಯಲ್ಲಿ ಡಾಟಾ ಎಂಟ್ರಿ ಆಪರೇಟರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು ಲಲಿತಾ. ಮೂರು ದಿನಗಳ ಹಿಂದೆ ಮೃತಪಟ್ಟಿರೋ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮೈಸೂರಿನಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಡೆಂಗಿ ಆತಂಕ. ನೋಡಿ, ಕೇವಲ ಮೈಸೂರು ಅಂತ ಅಲ್ಲ, bengaluru, ಇಡೀ ರಾಜಧಾನಿ, ರಾಜ್ಯ ಎಲ್ಲ ಕಡೆಯಲ್ಲೂ ಕೂಡ ಒಂದೊಂದು ಪ್ರಕರಣ, ಎರಡೆರಡು ಪ್ರಕರಣ ಅಂತ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹೆಚ್ಚಿನ ಆಕ್ಟಿವ್ ಕೇಸಸ್ಗಳು ಸಿಗ್ತಾ ಇದೆ. ಜೀವ ಹೋಗ್ತಾ ಇರುವಂತ ಪ್ರಕರಣಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ಬಹಳಷ್ಟು ಅಲರ್ಟ್ ಆಗಿರ್ಬೇಕು, ಬಹಳ ಎಚ್ಚರಿಕೆಯಿಂದ ಇರಬೇಕು. ಕೋವಿಡ್ ಸಂದರ್ಭದಲ್ಲಿ ನಾವ್ ಹೇಗೆ ಎಚ್ಚರಿಕೆಯಿಂದ ಇದ್ವೋ ಅದೇ ರೀತಿಯಾಗಿ ಈಗಲೂ ಕೂಡ ಮಲಗುವಂತ ಸಂದರ್ಭದಲ್ಲಿ ಸೊಳ್ಳೆ ಪರದೆ ಸೇರಿದಂತೆ ಬೇರೆ ಬೇರೆ ರೀತಿಯಾದಂತ ಆ ಎಲ್ಲ ವಸ್ತುಗಳನ್ನ ಬಳಸ್ಕೊಂಡು ಸೇಫ್ ಆಗಿರೋದು ತುಂಬಾನೇ ವಾಸಿ ಅಂತ ಅನ್ಸುತ್ತೆ. ಯಾಕಂದ್ರೆ ಮೈಸೂರಿನಲ್ಲೂ ಕೂಡ ಪ್ರಕರಣ ಪತ್ತೆ ಬರ್ತಾ ಪತ್ತೆ ಆಗ್ತಾ ಇದೆ. ಅದ್ರ ಜೊತೆಗೆ ಮೈಸೂರಿನಲ್ಲಿ ಒಂದು ಜೀವ ಹೋಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹಾಗಾಗಿ ಯಾವುದೇ ಮನೆ ಸುತ್ತಮುತ್ತ ಅಥವಾ ಸ್ಕೂಲ್ಗಳ ಸುತ್ತಮುತ್ತ ಈ ಎಲ್ಲಾ ಕಡೆಯಲ್ಲೂ ಕೂಡ, ಅಂದ್ರೆ ಜನ ಹೆಚ್ಚಾಗಿ ಸೇರುವಂತದ್ದಾಗಿರ್ಬೋದು ಅಥವಾ ಜನ ವಾಸ ಮಾಡುವಂತ ಸ್ಥಳಗಳಾಗಿರ್ಬೋದು, ಅಲ್ಲಿ ಎಚ್ಚರಿಕೆಯನ್ನ ವಹಿಸ್ಕೊಳ್ಬೇಕಾಗೋದು ತುಂಬಾ ಮುಖ್ಯ ಆಗತ್ತೆ. ಸೊಳ್ಳೆಗಳಾಗದಂತೆ, ಸೊಳ್ಳೆಗಳು ಕಚ್ಚದಂತೆ, ಮತ್ತು ಒಂದು ವೇಳೆ ಆರೋಗ್ಯದಲ್ಲಿ ಏನಾದ್ರೂ ಏರುಪೇರು ಇದ್ರೂನು, ಶೀತ ಆಯ್ತು, ತಲೆನೋವಾಯ್ತು, ಒಮ್ಮೆಲೆ ಗಂಟ್ಲು ನೋವು ಶುರು ಆಯ್ತು, ಜ್ವರ ಬಂತು, ಈ ತರ ಇದ್ರೂನು, ಸುಸ್ತಾಗ್ತಾ ಇದೆ, ಈ ತರ ಇದ್ರೂನು ಮೊದಲು ಹಾಸ್ಪಿಟಲ್ಗೆ ಹೋಗಿ ಆರೋಗ್ಯ ಯಾವ ರೀತಿ ಆಗಿದೆ ಅಂತ ಟೆಸ್ಟ್ ಮಾಡಿಸಿ, ಒಂದು ಬ್ಲಡ್ ಟೆಸ್ಟ್ ಅನ್ನ ಮಾಡಿಸಿ, ಡೆಂಗ್ಯೂ ಟೆಸ್ಟ್ ಅನ್ನ ಮಾಡಿಸಿ, ಆ ನಂತರ ಕನ್ಫರ್ಮ್ ಮಾಡ್ಕೊಂಡು ಅದಕ್ಕೇನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರು ಕೂಡ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳ.